ಬಂದಿದ್ದಾರೆ ಒಂದು ವಿಚಾರ ಈ ಮತ್ತು ಸಂಗೊಳ್ಳಿ ರಾಯಣ್ಣ ವಿಚಾರದಲ್ಲಿ ತಾರತಮ್ಯ ರಾಜ್ಯ ನಾನು ಆರೋಪ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇದೆ ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಕೆಲಸವನ್ನು ತಾವು ಏನು ಮಾಡ್ತೀರಿ ಅಂತ ಈಗಾಗಲೇ ನಾನು ರಾಜ್ಯಾದ್ಯಂತ ನಮ್ಮ ಜನಾಂಗರು ಸರ್ಕಾರಕ್ಕೆ ಒತ್ತಡ ಹಾಕಿದ್ದಾರೆ ಚೆನ್ನಮ್ಮನ ಮಾನಸ ಪುತ್ರ ಸಂಗೊಳ್ಳಿ ರಾಯಣ್ಣ ರಾಯಣ್ಣ ಅಭಿವೃದ್ಧಿ ಮಾಡಿದ್ದು ನಮಗೆಲ್ಲ ಬಹಳ ಸಂತೋಷ ಉಂಟು ಮಾಡಿದೆ ಅದೇ ಥರನಾಗಿ ಅವರ ರಾಜಮಾತೆ ಇರ್ತಕ್ಕಂಥ ಚೆನ್ನಮ್ಮನ ಸ್ಮಾರಕಗಳು ಅಭಿವೃದ್ಧಿ ಆಗಬೇಕನ್ನುವಂಥದ್ದೇ ಇಡೀ ಕಿತ್ತೂರು ನಾಡಿನ ಜನರ ಅಭಿಪ್ರಾಯವಾಗಿದೆ ಆ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಯಾರಿಗೂ ತಾರತಮ್ಯ ಆಗೋದು ಬೇಡ ಈ ಭಾಗದ ಮಲ್ಲಮ್ಮ ಆಗಿರ್ಬೋದು ಬಾಳಪ್ಪ ಆಗಿರ್ಬೋದು ಯಾರು ಸ್ವತಂತ್ರ ಹೋರಾಡ್ಬಿಡಿದ್ರು ಎಲ್ಲರೂ ಒಂದೇ ದೃಷ್ಟಿಯಲ್ಲಿ ನೋಡುವ ಪ್ರಯತ್ನವನ್ನು ಸರ್ಕಾರ ಮಾಡಲಿ ರಾಯಣ್ಣನ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ಅದನ್ನು ಡೆವಲಪ್ಮೆಂಟ್ ಮಾಡಿದ್ದು ಇಡೀ ನಾಡಿನ ಜನತೆ ಸ್ವಾಗತ ಮಾಡ್ತಿರೋ ಸಂತೋಷ ಜನರಿಗೆ ಏನು ಮುಂದೆ ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ ಅದ್ರ ಬಗ್ಗೆ ಗಮನ ಕೊಡಲಿ ಅಂತ ಆ ನಿಟ್ಟಲ್ಲಿ ಸರ್ಕಾರದವರು ಯಾವುದೇ ಸ್ವತಂತ್ರ ಹೋರಾಟಗಾರ ಅದು ಚೆನ್ನಮ್ಮ ಇರಲಿ ಮೆಲ್ಲಮ್ಮ ಇರಲಿ ಹಬ್ಬಕ್ಕ ರಾಣಿ ಇರಲಿ ಒಣಕೆ ಇರಲಿ ಅಥವಾ ಸಿಂಧೂ ಲಕ್ಷ್ಮಣ ಇರಲಿ ಶಿವಾಜಿ ಮಹಾರಾಜ್ ಇರಲಿ ಯಾರೇ ಹೋರಾಟಗಾರರ ಸ್ಮಾರಕಗಳನ್ನು ಅಭಿವೃದ್ಧಿ ಪಡಿಸೋ ಯಾವುದೇ ರೀತಿ ತಾರತಮ್ಯವನ್ನು ಯಾವುದೇ ಸರ್ಕಾರಗಳು ಮಾಡಬಾರ್ದು ಈ ನಿಟ್ಟಿನ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಆ ಬಜೆಟ್ನಲ್ಲಿ ಕೊಟ್ಟಂಥ ಅನುದಾನದ ಕುರಿತು ಪುನರ್ ಪರಿಶೀಲನೆ ಮಾಡಿ ಚೆನ್ನಮ್ಮನ ಅಭಿವೃದ್ಧಿ ಪ್ರಾಧಿಕಾರಕ್ಕೂ ಸಮಾನವಾಗಿರ್ತಕ್ಕಂಥ ಹಣ ಹಂಚಿಕೆ ಆಗ್ಬೇಕನ್ನು ಮಾಡ್ಬೋದು ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಈಗ ಸ್ವಾಮೀಜಿ ಒಂದು ಡೆಡ್ಲೈನನ್ನು ಕೊಟ್ಟಿದ್ವಿ ಏಪ್ರಿಲ್ ಹತ್ತು ಲಾಸ್ಟ್ ಅವರಿಗೆ ಎತ್ನಾಳ್ ಅವರ ಉಚ್ಚಾಟನೆ ಆದ ಬಳಿಕ ಮತ್ತೆ ಪಕ್ಷಕ್ಕೆ ಸೇರಬೇಕಂತ ಹೇಳಿ ಇಲ್ಲ ಅಂತಂದರೆ ಹದಿಮೂರನೇ ತಾರೀಕು ಬೃಹತ್ ಮಟ್ಟದ ಸಮಾವೇಶ ಮಾಡ್ತೀನಿ ಇಡೀ ನಾಡಿನ ಜನತೆ ಇವತ್ತು ಬಸವನಗೌಡರು ಉತ್ತರ ಕರ್ನಾಟಕ ಪರವಾಗಿ ಹೋರಾಟ ಮಾಡಿದ ಪರಿಣಾಮ ನಮ್ಮ ಸಮುದಾಯ ಅಷ್ಟೇ ಅಲ್ಲ ಉಳಿದ ಅನೇಕ ಜನಾಂಗದ ಪರವಾಗಿ ಮೀಸಲಾತಿಗಾಗಿ ಹೋರಾಟ ಮಾಡಿದ ಪರಿಣಾಮ ಮತ್ತು ನಂಬಿರುವಂಥ ತತ್ವ ಸಿದ್ಧಾಂತಗಳು ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದ ಪರಿಣಾಮ ಇಡೀ ಕರ್ನಾಟಕ ಜನತೆ ಅವರ ಪರವಾಗಿದೆ ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಹೋರಾಟಕ್ಕೆ ದುಡಿದ ಪರಿಣಾಮ ಅವರ ಕಷ್ಟಕ್ಕಾದಲ್ಲಿ ನಾವೆಲ್ಲ ಇರಬೇಕಾಗಿರೋದು ನಮ್ಮ ಕರ್ತವ್ಯ ಅದು ನಮ್ಮ ಭಾರತೀಯ ಸಂಸ್ಕೃತಿ ಗುರು ಸಂಸ್ಕೃತಿ ಒಬ್ಬ ಶಿಷ್ಯನಿಗೆ ಒಬ್ಬ ಭಕ್ತನಿಗೆ ಯಾರಾದರೂ ಕುತಂತ್ರದ ಮೂಲಕ ಅನ್ಯಾಯ ಮಾಡಿದರೆ ಮೋಸದ ಮೂಲಕ ಅನ್ಯಾಯ ಮಾಡಿದರೆ ಅವ್ರ ಜೊತೆ ಇರುವಂಥದ್ದು ನಮ್ಮ ಸಂಸ್ಕೃತಿ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಕೆಳಗೇಳ ಸಂದರ್ಭ ಆಗಿರ್ಬೋದು ಅವರನ್ನು ಮುಖ್ಯಮಂತ್ರಿ ಮಾಡಿಸೋದ್ರೆ ಅನೇಕ ಮಠಾಧೀಶರು ಅವರು ಪರವಾಗಿ ಮಾತಾಡ್ತಿದ್ರು ಸ್ವತಃ ಸಿದ್ಧಗಂಗೆ ಶ್ರೀಗಳವರು ಮಾತಾಡ್ತಿದ್ರು ಉದ್ದೇಶ ಏನು ಸಮುದಾಯದ ನಾಯಕರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಹಾಗಾಗಿ ನಾನು ನಮ್ಮ ಸಮುದಾಯದ ನಾಯಕನಿಗೆ ಅನ್ಯಾಯ ಆದಾಗ ನಾನು ಅವ್ರ ಪರವಾಗಿ ನಿಲ್ಲೋದು ನನ್ನ ಕರ್ತವ್ಯ ಒಬ್ಬರೇ ಅಲ್ಲ ಈ ನಾಡಿನೊಳಗೆ ಯಾರು ಮೀಸಲಾತಿ ಹೋರಾಟ ದುಡ್ದಾರಲ್ಲ ಅವನು ಯಾವುದೇ ಜಾತಿಯಲ್ಲಿ ಯಾವುದೇ ಪಕ್ಷದಲ್ಲಿ ಒಬ್ಬ ದನಕಾಯಿ ಹುಡುಗನ ಅನ್ಯಾಯಾದಾಗೋ ಅವ್ರು ಪರವಾಗಿಲ್ಲವೋ ನನ್ನ ಬದ್ಧತೆ ಅದನ್ನು ಮಲೆಮಾದೇಶ್ವರ ಬೆಟ್ಟದನ್ನ ಪ್ರಮಾಣ ಮಾಡಿಬಿಟ್ಟಿದ್ದಾರೆ ಆ ಪ್ರಪಾರ ಪ್ರಕಾರವಾಗಿ ನಮ್ಮ ಸಮಾಜ ಮೀಸಲಾತಿ ಹೋರಾಟಕ್ಕೆ ಮನ ದನದಿಂದ ನಿಸ್ವಾರ್ಥವಾಗಿ ಸರ್ಕಾರನ ಎದುರಾಕ್ಕೊಂಡು ಒಳಗೂ ಮತ್ತು ಹೊರಗೂ ದುಡಿದಂತಹ ಬೆರಳಿಕೆ ವ್ಯಕ್ತಿಗಳಲ್ಲಿ ಅಗ್ರಗಣ್ಯರು ನಮ್ಮ ಬಸವಪಾಟಿ ಯತ್ನ ಅವರು ಹಾಗಾಗಿ ಅವ್ರು ಪರವಾಗಿಲ್ಲ ನನ್ನ ಕ ಇಲ್ಲಾರ್ದ ಮತ್ತು ಇಲ್ಲಕ್ಕೆ ಸಾಧ್ಯ ಐತಿ ಹಾಗಾಗಿ ಅನೇಕ ಪೂಜ್ಯರುಗಳು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ನಾನು ಗುರುಗಳಾಗಿ ನನ್ನ ಸಮಾಜದ ಬದ್ಧತೆ ನನ್ನ ಕಮಿಟ್ಮೆಂಟ್ ಅದು ನಾನು ಆ ಪರವಾಗಿ ನಿಲ್ಲುವಂಥ ಕೆಲಸ ಮಾಡಿದ್ದೀನಿ ಆ ಉದ್ದೇಶ ಏನಪ್ಪ ಅಂದರೆ ಕುತಂತ್ರದ ಮೂಲಕ ಹೋಗಿ ಉತ್ತರ ಕರ್ನಾಟಕ ನಾಯಕತ್ವಕ್ಕೆ ಯಾವುದೇ ಕಾರಣಕ್ಕೆ ಅನ್ಯಾಯ ಆಗಬಾರ್ದು ಇವತ್ತು ಉತ್ತರ ಕರ್ನಾಟಕ ಹಿಂದೆ ಉಮೇಶ್ ಕತ್ತಿಯರ್ ಆಗಿರ್ಬೋದು ಅನೇಕ ಲಕ್ಷ್ಮಣ ಸೋದಿ ಆಗಿರ್ಬೋದು ಅನೇಕರು ಇದೇ ರೀತಿ ವಂಚನೆ ಒಳಪಟ್ಟಿದ್ದಾರೆ ಹಾಗೆ ಉತ್ತರ ಕರ್ನಾಟಕದ ನಾಯಕತ್ವವನ್ನು ಕುಗ್ಗಿಸುವಂಥ ಷಡ್ಯಂತ್ರವನ್ನು ಯಾರೇ ಮಾಡಿದ್ರು ತಪ್ಪು ಅಂತ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿದಾಗ ಆ ಪಕ್ಷದ ವರಿಷ್ಠರು ಸರಿಯಾಗಿರ್ತಕ್ಕಂಥ ನ್ಯಾಯ ಕೊಡಬೇಕಾಗಿರೋ ಅವ್ರ ಜವಾಬ್ದಾರಿ ಅದಕ್ಕೋಸ್ಕರವಾಗೇ ಬೆಳಗಾವಿಯಲ್ಲಿ ಅದೇ ಸಭೆ ಮಾಡಿ ನಾವು ಹತ್ತನೇ ತಾರೀಕು ಕಾಲಾವಕಾಶ ಕೊಟ್ಟಿದ್ವಿ ಇನ್ನೂ ಸಮಯ ಇದೆ ಅಷ್ಟು ಒಳಗಡೆ ಅವರು ಪಕ್ಷದ ವರಿಷ್ಠ ನಾನು ಡೆಡ್ಲೈನ್ ಕೊಡ್ತಾಯಿಲ್ಲ ಪಕ್ಷದ ವರಿಷ್ಠಿಗೆ ನಾನು ಸತ್ಯವನ್ನು ಪರಿಶೀಲನೆ ಮಾಡಿ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಹಾಗಾಗಿ ಸಮಾಜದ ಪರವಾಗಿ ನಾನು ಹೇಳಿದ್ದೀನಿ ಅವ್ರು ಏನು ಪರಿಶೀಲನೆ ಮಾಡ್ತಾರೆ ಏನು ಕ್ರಮ ತಿಳ್ಕೊಂಡು ನೋಡೋದು ಬಿಟ್ಟಿರ್ತಕ್ಕಂಥದ್ದು ಮತ್ತು ಹದಿಮೂರನೇ ತಾರೀಕಿಗೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನೆ ಸಮಾವೇಶವನ್ನು ಬೆಳಗಾವಿ ಮಾಡಬೇಕಂತ ಮಾಡಿದ್ವಿ ಹಾಗಾಗಿ ನಿನ್ನೆ ವಿಜಯಪುರದಲ್ಲಿ ಸಭೆ ಕರೆದಾಗ ಲಿಂಗಾಯತರಷ್ಟೇ ಅಲ್ಲ ಎಲ್ಲ ಹಿಂದುಳಿದ ದಲಿತ ಸಮುದಾಯದ ಪರವಾಗಿ ಏನು ಧ್ವನಿ ಎತ್ತಿದ್ರು ಆ ಎಲ್ಲ ಸಮಾಜರು ಕೂಡಿಕೊಂಡು ಹಿಂದೂಪರ ಪರ ಎಲ್ಲರೂ ಕೂಡಿಕೊಂಡು ಒಟ್ಟಾಗಿ ಮೇ ಹನ್ನನೇ ತಾರೀಕಿಗೆ ನಾವು ರಾಷ್ಟ್ರೀಯ ರ್ಯಾಲಿ ಅಂತೇಳಿ ಇವತ್ತು ಪ್ರತಿಭಟನಾರ್ಥವಾಗಿ ನ್ಯಾಷನಲ್ ರ್ಯಾಲಿಯನ್ನು ವಿಜಾಪುರ ಮಹಾನಗರದಲ್ಲಿ ಮಾಡಬೇಕಂತ ಈಗಾಗಲೇ ಬೆಳಗಾವಿಯಲ್ಲಿ ಎರಡು ದೊಡ್ಡ ಸಮಾವೇಶ ಮಾಡೇವಿ ಹಾಗಾಗಿ ವಿಜಾಪುರ ಭಾವನಾತ್ಮಕ ಸಂಬಂಧ ಬಸವನಗೌಡರಿಗೂ ಆ ನೆಲಕ್ಕೂ ಹ್ಞೂ ಮೇ ಹನ್ನೇ ತಾರೀಕು ಅದೇ ಏಪ್ರಿಲ್ ಹದಿಮೂರು ತಾರೀಕು ವಿಜಾಪುರದಲ್ಲಿ ಸಭೆ ಕರೆದಾಗ ಎಲ್ಲ ಕಡೆ ಪ್ರತಿಭಟನೆ ಆಗ್ತದೆ ಇನ್ನೂ ಪ್ರತಿ ಹಳ್ಳಿಯಲ್ಲಿ ವಾರ್ಡ್ಗಳು ಪ್ರತಿಭಟನೆ ಮಾಡೋಕ್ಕಾಗತ್ತೆ ಅಭಿಮಾನಿಗಳು ಇನ್ನೂ ಅವ್ರಿಗೆ ಅವಕಾಶ ಕೊಡೋಣ ಅದು ಮುಖ್ಯ ಮೇ ಹನ್ನೇ ತಾರೀಕಿಗೆ ನಾವಲ್ಲಿ ಇದು ಮಾಡ್ಕೊಂಡು ನೀವು ಅದು ಹದಿಮೂರನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಬೆಳಗಾವಿ ಜಿಲ್ಲೆ ಇಲ್ಲಿ ಇಲ್ಲೇ ಆದರೆ ಅವರು ಜಿಲ್ಲಾ ಮಟ್ಟದ ಹದಿಮೂರ ತಾರೀಕು ಬೆಳಗಾವಿಯಲ್ಲಿ ಮಾಡ್ತಾರೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಮಾವೇಶವನ್ನು ಮೇ ಹನ್ನೆರಡು ತಾರೀಕು ವಿಜಯಪುರ ಮಹಾನಗರದಲ್ಲಿ ಮಾಡಬೇಕಂತೇಳಿ ವಿಜಾಪುರದಲ್ಲಿ ನಡೆದಂಥ ಸರ್ವ ಜನಾಂಗದ ಸಭೆಯಲ್ಲಿ